ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ವೃಶ್ಚಿಕ ರಾಶಿಯವರ ಸೆಪ್ಟೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ ಕೇಸ್ ಏನಾದರೂ ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಪರ್ಸ್ನಲ್ ರೀಡಿಂಗ್ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ಖಂಡಿತ ನನ್ನ ನಂಬರ್ನ ಶೇರ್ ಮಾಡ್ತೀನಿ. ಕಾರ್ಡ್ಸ್ನ ಶಫಲ್ ಮಾಡಿದಾಗ ವೃಶ್ಚಿಕ ರಾಶಿಯವ್ರಿಗೆ ಫಸ್ಟ್ ಕಾರ್ಡ್ ಸ್ಟ್ರೆಂತ್ ಕಾರ್ಡ್ ಬಂದಿದೆ. Strength card like direct meaning ಇರಲ್ಲ. ಇವಾಗ ಸ್ಟ್ರೆಂತ್ ಕಾರ್ಡ್ ಬಂದರೆ ನಿಮಗೆ ಸ್ಟ್ರೆಂತ್ ಬರುತ್ತೆ ಅಂತ ಇರಲ್ಲ. ಕೆಲವರು ತಪ್ಪಾಗಿ ರೀಡಿಂಗ್ ಮಾಡೋದನ್ನು ನಾನು ನೋಡಿದ್ದೀನಿ ಯೂಟ್ಯೂಬಲ್ಲೇ. ವರೀಸ್ ಅಬೌಟ್ ಬೀಯಿಂಗ್ ಸ್ಟಕ್ ಅಂತ ಹೇಳ್ತೀವಿ. ಎಲ್ಲೋ ನಾನು ಟ್ರ್ಯಾಪ್ ಆಗಿದ್ದೀನಿ, ಅಥವಾ ಇನ್ ಜನರಲ್ ಲೈಫಲ್ಲಿ ನನ್ನ ಲೈಫ್ ಹಿಂದೆನೂ ಹೋಗ್ತಾ ಇಲ್ಲ, ಮುಂದೆನೂ ಹೋಗ್ತಾ ಇಲ್ಲ, so many worries and over thinking, life is stuck ಅಂತ ಅನಿಸಿದರೆ ಸ್ಟ್ರೆಂತ್ ಕಾರ್ಡ್ ಬಂದಿರುತ್ತೆ. ಸೆಕೆಂಡ್ ನೈನ್ ಆಫ್ ಸಾರ್ಡ್ಸ್ ಬಂದಿದೆ. ನೋಡಿ, ನಾನು ಲವ್ ಲೈಫ್ ರೀಡಿಂಗೇ ಆಗಿರ್ಬೋದು, ಕೆಲವ್ರಿಗೆ ಅನ್ನಿಸ್ಬೋದು ಲವ್ ಲೈಫ್ ರೀಡಿಂಗ್ ಅಂತ ಹೇಳಿ ಇದೇನಿದು ಹೇಳ್ತಾ ಇದ್ದೀನಿ ಅಂತ. ನಾನು ಕಾರ್ಡ್ಸಲ್ಲಿ ಏನು ಬರುತ್ತೆ ಅದನ್ನು ಹೇಳೇ ಹೇಳ್ತೀನಿ. ಅದು ಲವ್ ಲೈಫ್ ಆಗಿರ್ಬೋದು, ಇನ್ ಜನರಲ್ ಆಗಿರ್ಬೋದು. ವೃಶ್ಚಿಕ ರಾಶಿಯವ್ರಿಗೆ ವರೀಡ್ ಅಬೌಟ್ ಮನಿ ಅಂತ ತೋರಿಸ್ತಾ ಇದೆ. You like to like some some people ನೋಡಿ, ಕೆಲವ್ರು ಇರ್ತಾರೆ ಸುಮ್ಮ ಸುಮ್ಮನೆ ಓವರ್ ಥಿಂಕಿಂಗ್ ಮಾಡ್ತಾರೆ. ಇದಾಗಿ ಹೋಗ್ಬಿಟ್ರೆ ಹೇಗೆ, ಅದಾದರೆ ಹೇಗೆ, ನಾಳೆ ಹೇಗೆ, ಏನೋ ಒಂಥರ ನೆಗೆಟಿವ್ ಥಿಂಕಿಂಗ್ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಕೆಲವರು ಟೈಮ್ ಏನು ಅಂದರೆ ಸ್ಟ್ರೆಂತ್ ಕಾರ್ಡ್ ಜೊತೆ ನೈನ್ ಆಫ್ ಸೋರ್ಡ್ಸ್ ಬಂದರೆ ನೀವು ಕರೇಜಿಯಸ್ ಆ್ಯಂಡ್ ಬ್ರೇವ್ ಆಗಿರೋ ಟೈಮ್ ಅಂತ ಹೇಳ್ತೀನಿ. ಲೈಫಲ್ಲಿ ಏನೇ ಬರಲಿ ಏನೇ ಹೋಗಲಿ ಸ್ಟ್ರಾಂಗ್ ಆಗಿರೋಕ್ಕೆ ಟ್ರೈ ಮಾಡಿ. So at the end of the tunnel ಅಂತ ಹೇಳ್ತೀವಲ್ವ, ಲೈಟ್ ಇದ್ದೇ ಇರುತ್ತೆ. End of the all the ಪ್ರೋಗ್ಲ problems ಅಥವಾ ಏನೇ ನಿಮಗೆ ಇಶ್ಯೂಸ್ ಇದ್ದರೂ ಅದಕ್ಕೆ ಸೊಲ್ಯೂಷನ್ ಇದ್ದೇ ಇರುತ್ತೆ. ಥರ್ಡ್ ನನಗೆ ಡೆವಿಲ್ ಕಾರ್ಡ್ ಬಂದಿದೆ. ಫೋರ್ತ್ ನನಗೆ ಫೋರ್ ಆಫ್ ಕಪ್ಸ್ ಬಂದಿದೆ. ಮೇ ಬಿ ಕೆಲವ್ರಿಗೆ ಯಾರನ್ನಾದ್ರೂ ಇಷ್ಟಪಡ್ತಿರ್ಬೋದು, ಯಾರಿಗಾದ್ರೂ ಹೇಳ್ಕೊಳ್ಳೋಕ್ಕಾಗ್ತಾಯಿಲ್ಲ. ಹೇಳ್ಕೊಂಡ್ರೆ ಮೇ ಬಿ ರಿಜೆಕ್ಷನ್ ಭಯ ಇದೆ, ಫೇರ್ ಇದೆ, ಫಿಯರ್ ಇದೆ ಅಂತ ಹೇಳ್ಬೋದು. ಅಥವಾ ಮೇ ಬಿ ಏನೋ ಒಂದು ಅವಮಾನ ಆಗುತ್ತೆ ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ಇದೆ, ಅವಮಾನ ಆಗ್ಬೋದು ನನಗೆ, ಅವ್ರು ಅವಮಾನ ಮಾಡ್ಬೋದು. ಇನ್ನು ಕೆರಿಯರ್ ಪ್ಲೇಸಲ್ಲೂ ಆಫೀಸಲ್ಲೂ ಏನೋ ಒಂದು ಸೊಲ್ಯೂಷನ್ ಕೊಟ್ಟರೆ, ಏನೋ ನಾನು ಎಕ್ಸ್ಪ್ಲೇನ್ ಮಾಡಿದರೆ, ಏನೋ ಒಂದು ಸೊಲ್ಯೂಷನ್ ಕೊಟ್ಟರೆ ಸೊ ಸಮಥಿಂಗ್ ಎಲ್ಲರೂ ನಗಾಡ್ತಾರೆ ಅನ್ನೋ ಭಯ ಇದೆ ಅಂತ ಅನಿಸುತ್ತೆ. ಮೇ ಬಿ ಕೆಲವ್ರಿಗೆ ಜಾಬ್ ಹೋಗುತ್ತೆ ಅನ್ನೋ ಭಯನೂ ಇರಬಹುದು ಅಂತ ಅನ್ನಿಸ್ತಾ ಇದೆ ನನ್ನ ಕಾರ್ಡಲ್ಲಿ. ಕೆಲವರು ಹೊಸ ಕೆಲಸಕ್ಕೋಸ್ಕರ ಟ್ರೈ ಮಾಡ್ತಾ ಇರ್ಬೋದು, looking for a new job ಅಂತ ಹೇಳ್ತೀನಿ. ಲೈಫ್ ಏನು ಅಂದರೆ ಕೆಲವೊಂದು ಸರ್ತಿ ಅನ್ಸರ್ಟನ್ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೆಟಲ್ ಇಲ್ಲ, ಅನ್ಸರ್ಟನ್, ಏನು ಮಾಡೋದು ಈ ಫ್ಯೂಚರ್, ಇವಾಗ ಸದ್ಯಕ್ಕೆ ಏನು ಮಾಡೋದು, ಇ ಎಮ್ ಐಸ್ ಇದೆ, ಮನೆ ಬಾಡಿಗೆ ಇದೆ, ಹಾಸ್ಪಿಟ್ಲ್ ಬಿಲ್ಸ್ ಇದೆ ಅಂತ. ಸೊ ಕೆಲವ್ರಿಗೆ ಕೆಲವೊಂದಿಷ್ಟು ಸಮಸ್ಯೆಗಳು ಕಾಣಿಸ್ತಾ ಇದೆ ರೀಡಿಂಗಲ್ಲಿ ವೃಶ್ಚಿಕ ರಾಶಿಯವ್ರಿಗೆ. ಮೇ ಬಿ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಲೈಫಲ್ಲಿ ಇದು ಓಡ್ತಾ ಇರ್ಬೋದು. ಸಿಕ್ಸ್ತ್ ನನಗೆ ಟವರ್ ಕಾರ್ಡ್ ಬಂದಿದೆ.
ಕೆಲವ್ರಿಗೆ ಇದು ನಾನು ಹೇಳಬೇಕೋ ಇಲ್ವೋ ಗೊತ್ತಿಲ್ಲ, ಲೈಫ್ ಸಾಕಾಗಿದೆ ಅಂತ ಅನ್ನಿಸ್ಬೋದು. ಇದ್ರದ್ದು ಡೈರೆಕ್ಟ್ ಮೀನಿಂಗ್ನ ಅರ್ಥ ಮಾಡ್ಕೊಂಡ್ಬಿಡಿ ನೀವು. ಸಾಕಪ್ಪ ಸಾಕು ಅನಿಸೋ ಚಾನ್ಸಸ್ ಇದೆ. Tower card is like about reborn re reborn rebirth ಅಂತ ಹೇಳ್ತೀವಿ. ಇನ್ ಕೇಸ್ ಟವರ್ ಕಾರ್ಡ್ ಇದ್ದರೆ ಕೆಲವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಹಳೆ ಫಾಸ್ಟ್ ಲೈಫಿಂದ ಮೇ ಬಿ ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ ಆಗಿರ್ಬೋದು, ಅಥವಾ ತುಂಬ ವರ್ಷದ ಹಿಂದೆ ನೀವು ಬ್ರೇಕಪ್ ಮಾಡ್ಕೊಂಡಿರ್ಬೋದು, ಅಥವಾ ಪಾಸ್ಟಿಂದ ಯಾರಾದರೂ ಮೆಸೇಜ್ ಮಾಡೋವಂಥ ಚಾನ್ಸಸ್ ಇದೆ, ಎಕ್ಸ್ ಅಂತ ನಾನು ಹೇಳ್ತೀನಿ. ಮೇ ಬಿ ಅವರು ಟಾಕ್ಸಿಕ್ ಪರ್ಸನ್ನೇ ಆಗಿರ್ಬೋದು, ಆ ವ್ಯಕ್ತಿ ಸರಿ ಇಲ್ಲದೆ ನೀವು ಬ್ರೇಕಪ್ ಮಾಡ್ಕೊಂಡಿರ್ಬೋದು, ಬಟ್ ಸ್ಟಿಲ್ ಆ ವ್ಯಕ್ತಿ ನಿಮಗೆ ಮೆಸೇಜ್ ಮಾಡ್ತಾರೆ ಅಂತ ಹೇಳ್ಬೋದು. ವೃಶ್ಚಿಕ ರಾಶಿಯವ್ರಿಗೆ ಕೆಲವ್ರಿಗೆ ಹೇಗೆ ನೋ ಹೇಳೋದು, ಹೇಗೆ ಆಗಲ್ಲ ಅಂತ ಹೇಳೋದು, ಹೇಗೆ ಸರಿ ಹೋಗಲ್ಲ ಅಂತ ಹೇಳೋದು, ನಾನು ಮಾಡಲ್ಲ ಅಂತ ಹೇಳೋದು, ಸೊ ಅದು ಗೊತ್ತಿಲ್ಲ how to say no ಅಂತ. ಸೊ ಯಾವಾಗಲೂ ಅಷ್ಟೇ ಎಸ್ ಹೇಳೋದಕ್ಕಿಂತ ಇಂಪಾರ್ಟೆಂಟ್ ನೋ ಹೇಳೋದನ್ನು ಕಲಿಬೇಕು ಲೈಫಲ್ಲಿ ಅಂತ ಹೇಳ್ತೀವಿ. ಆಲ್ರೆಡಿ ಕಾರ್ಮಿಕ್ ಲೆಸನ್ನ ಕಲ್ತಿದ್ದೀರ, ಆಲ್ರೆಡಿ ಲೈಫ್ ಲೆಸನ್ನ ಕಲ್ತಿದೆ. ಇನ್ ಕೇಸ್ ಎನಿಥಿಂಗ್, ಯಾವುದೇ ಫ್ರೆಂಡ್ ಇರ್ಬೋದು, ಯಾವುದೇ ಸಿಚುವೇಷನಲ್ಲಿರ್ಬೋದು, ಅವ್ರು ನಿಮ್ಮ ಹಸ್ಬೆಂಡ್ ವೈಫೇ ಆಗಿರ್ಬೋದು, ಇನ್ ಕೇಸ್ ಆ ಸಿಚುವೇಷನಲ್ಲಿ ನೋ ಹೇಳೋ ಅಗತ್ಯ ಇದ್ದರೆ ಖಂಡಿತವಾಗ್ಲೂ ನೋ ಹೇಳಿ ಅಂತ ನಾನು ಹೇಳ್ತೀನಿ. ಇನ್ನೂ ಕೆಲವರಿಗೆ ಟೂ ಆಫ್ ಕಪ್ಸ್ ಮತ್ತು ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. ಮೇ ಬಿ ಸಡನ್ನಾಗಿ ಲವ್ ಆಗಿ ಸಡನ್ನಾಗಿ ಬ್ರೇಕಪ್ ಆಗ್ಬೋದು, ಸಡನ್ನಾಗಿ ರಿಲೇಷನ್ಶಿಪ್ಪಲ್ಲಿ ಹೋಗಿ ಸಡನ್ನಾಗಿ ಬ್ರೇಕಪ್ ಆಗ್ಬೋದು, ಅದನ್ನು ನಾನು ಹೇಳ್ತೀನಿ. ಕೆಲವ್ರಿಗೆ ನಾನು ರಿಜೆಕ್ಷನ್ನು ಹೇಳ್ತೀನಿ. ಸೊ ಯಾರಿಗಾದ್ರೂ ನೀವು ಹೋಗಿ ನಿಮ್ಮ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡಾಗ ಅವ್ರು ನಿಮ್ಮನ್ನ ಎಕ್ಸ್ಪೆಕ್ಟೇ ಮಾಡ್ಕೊಳ್ಬೋದು, ಎಸ್ಸೇ ಹೇಳಬೇಕು ಅಂತ ಅಂದ್ಕೊಳ್ಬೇಡಿ. ಅದು ಅವ್ರ ಒಪಿನಿಯನ್ ಇದೆ. ನೋ ಹೇಳಿದರೆ ಪರವಾಗಿಲ್ಲ, ಅಷ್ಟೇ ಪಾಸಿಟಿವ್ ಆಗಿ ತೊಗೊಳ್ಳಿ. ನಾನು ಕ್ರಾಸ್ ವಾಚರ್ಸ್ಗೂ ಅದೇ ಹೇಳ್ತೀನಿ, ಇನ್ ಕೇಸ್ ನೀವು ಇವ್ರಿಗೆ ಹೇಳಿದರು ನೋ ಹೇಳಿದರೆ ಅಷ್ಟೇ ಪಾಸಿಟಿವ್ ಆಗಿ ತೊಗೊಳ್ಳಿ. Thank.